ವಿದ್ಯಾರ್ಥಿಗಳೇ, 9ನೇ ತರಗತಿ ಕನ್ನಡ, ಅದರಲ್ಲಿ ಆದರ್ಶ ಶಿಕ್ಷಕ ಸರ್ವೆಪಲ್ಲಿ ರಾಧಾಕೃಷ್ಣನ್ ಅನ್ನೋ ಪಾಠದ ಪ್ರಶ್ನೆಗಳನ್ನು ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರಾಧಾಕೃಷ್ಣನ್ರವರ ತಂದೆ ತಾಯಿಯ ಹೆಸರೇನು ಅಂತ. ಇದಕ್ಕೆ ಉತ್ತರ, ರಾಧಾಕೃಷ್ಣನ್ರವರ ತಂದೆ ವೀರಸ್ವಾಮಿ, ತಾಯಿ ಸೀತಮ್ಮ. ಇನ್ನು ಎರಡನೇ ಪ್ರಶ್ನೆ, ರಾಧಾಕೃಷ್ಣನ್ರವರ ತಂದೆಯ ಅಪೇಕ್ಷೆ ಏನಾಗಿತ್ತು ಅಂತ. ಇದಕ್ಕೆ ಉತ್ತರ, ರಾಧಾಕೃಷ್ಣನ್ ಅವರ ತಂದೆಗೆ ಮಗ ದೇಶಿ ಭಾಷೆಯಾಗಿದ್ದ ಸಂಸ್ಕೃತವನ್ನು ಕಲಿಯಲಿ ಎಂಬ ಅಪೇಕ್ಷೆ ಇತ್ತು ಅಂತ. ಇನ್ನು ಮೂರನೇ ಪ್ರಶ್ನೆ, ರಾಷ್ಟ್ರಪತಿಗಳಾಗಿ ಪಡೆಯುತ್ತಿದ್ದ ವೇತನವನ್ನು ರಾಧಾಕೃಷ್ಣನ್ರವರು ಹೇಗೆ ಸದುಪಯೋಗ ಪಡಿಸಿಕೊಂಡರು ಅಂತ. ಇದಕ್ಕುತ್ತರ, ರಾಷ್ಟ್ರಪತಿಗಳಾಗಿ ಪಡೆಯುತ್ತಿದ್ದ 10,000 ರೂಪಾಯಿಗಳ ವೇತನದಲ್ಲಿ 2,500 ರೂಪಾಯಿಗಳನ್ನು ಮಾತ್ರ ಪಡೆದು ಉಳಿದ ಹಣವನ್ನು ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಗೆ ವಂತಿಕೆಯಾಗಿ ನೀಡುತ್ತಿದ್ದರು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತಿದೆ ಅಂತ. ಇದಕ್ಕೆ ಉತ್ತರ, ರಾಧಾಕೃಷ್ಣನ್ರವರ ಜನ್ಮದಿನವನ್ನು ಶಿಕ್ಷಕ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ ಅಂತ. ಇನ್ನು ಎರಡನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಸ್ಟಾಲಿನ್ ರವರು ರಾಧಾಕೃಷ್ಣನ್ರವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು ಅಂತ. ಇದಕ್ಕುತ್ತರ, ಸ್ಟಾಲಿನ್ ರವರು ರಾಧಾಕೃಷ್ಣನ್ರವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು, ನೀವು ನಮ್ಮನ್ನು ಬಿಟ್ಟು ಹೋಗುತ್ತಿರುವಿರಿ, ಇದು ನನಗೆ ದುಃಖ ನೀಡಿದೆ, ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನ ಆಸೆ ಎಂದು ಹೇಳಿದರು ಅಂತ. ಇನ್ನು ಎರಡನೇ ಹೆಡ್ಡಿಂಗು, ರಾಧಾಕೃಷ್ಣನ್ರವರ ವಿದ್ಯಾಭ್ಯಾಸ ಎಲ್ಲೆಲ್ಲಿ ನಡೆಯಿತು ಅಂತ. ಇದಕ್ಕುತ್ತರ, ಇಂಗ್ಲೀಷ್ ಭಾಷೆಗೆ ಹೆಚ್ಚು ಮನ್ನಣೆ ಇದ್ದ ತಿರುಪತಿಯ ಹರ್ಮನ್ಸ್ಬರ್ಗ್ ಮಿಷನರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸಿದ್ರು. ನಂತರ ವೆಲ್ಲೂರಿನ ಊರ್ಸ್ ಕಾಲೇಜಿನಲ್ಲಿ BA ಪೂರ್ವದ 2 ವರ್ಷ ಕಲಾ ಪದವಿಗೆ ಸೇರಿದರು. ಶಿಸ್ತು ಗಾಂಭೀರ್ಯಗಳೊಡನೆ ಅಧ್ಯಯನಶೀಲರಾದ ರಾಧಾಕೃಷ್ಣನ್ರವರು ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ BA ಪದವಿಗೆ ಸೇರಿದ್ದರಲ್ಲದೆ ತತ್ವಶಾಸ್ತ್ರದ ಉತ್ತಮ ವಿದ್ಯಾರ್ಥಿ ಎನಿಸಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದರು. ಬಡತನದ ಬೇಗೆಯಲ್ಲಿದ್ದರೂ ತಮ್ಮ ಆಸಕ್ತಿ ವಿಷಯವಾದ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದರು. ಇನ್ನು ಮೂರನೇ ಪ್ರಶ್ನೆ, ರಾಧಾಕೃಷ್ಣನ್ರವರ ವೇಷಭೂಷಣಗಳ ಬಗ್ಗೆ ಬರೆಯಿರಿ ಅಂತ. ಇದಕ್ಕುತ್ತರ, ರಾಧಾಕೃಷ್ಣನ್ರವರ ಬಾಹ್ಯ ರೂಪ ಎತ್ತರವಾದ ನಿಲುವು, ಬಿಸ್ಕೆಟ್ ಬಣ್ಣದ ರೇಷ್ಮೆಯ ನಿಲುವಂಗಿ, ಶುಭ್ರವೂ ನಿರಾಡಂಬರವೂ ಆದ ಬಿಳಿಯ ಪಂಚೆ ಮತ್ತು ರುಮಾಲು, ಕೋಪಸೂಚಕವಲ್ಲದ ಹುಬ್ಬು, ಯಾವುದೋ ಸಮಸ್ಯೆಯ ಒಳ ಹೋಗುವಂತಿರುವ ಕಣ್ಣನೋಟ, ಮುಗುಳು ನಗೆಯ ಸುಳಿವು ಭಾರತೀಯರೆಲ್ಲರಿಗೂ ಪರಿಚಿತ. ಪ್ರಪಂಚದ ಫ್ಯಾಷನ್ ಎಷ್ಟೇ ಬದಲಾದರೂ ರಾಧಾಕೃಷ್ಣನ್ ತಮ್ಮ ವೇಷಭೂಷಣಗಳನ್ನು ಕೊನೆಯವರೆಗೂ ಜತನವಾಗಿ ಉಳಿಸಿಕೊಂಡಿದ್ದರು. ಇನ್ನು ನಾಲ್ಕನೇ ಪ್ರಶ್ನೆ, ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣನ್ರವರು ಏನು ಹೇಳಿದ್ದಾರೆ ಅಂತ. ಇದಕ್ಕುತ್ತರ, ಶಿಕ್ಷಣದ ಮಹತ್ವವನ್ನು ಮನಗಂಡ ಇವರು, ಶಿಕ್ಷಣವು ಜೀವನದ ಅವಿಭಾಜ್ಯ ಅಂಗ, ಅದು ಮಾನವನನ್ನು ಪರಿಪೂರ್ಣ ಹಾಗೂ ಸುಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಅಂತ ಎಂದಿದ್ದಾರೆ. ಇನ್ನು ಐದನೇ ಪ್ರಶ್ನೆ, ರಾಧಾಕೃಷ್ಣನ್ರವರಿಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು ಯಾವುವು ಅಂತ. ಇದಕ್ಕುತ್ತರ, ರಾಧಾಕೃಷ್ಣನ್ರವರ ಸ್ಮರಣೀಯ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ಬ್ರಸಲ್ಸ್ನ ಫ್ರೀ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿತು. ಇನ್ನು ಭಾರತೀಯ ವಿದ್ಯಾಭವನದ ಬ್ರಹ್ಮ ವಿದ್ಯಾಭಾಸ್ಕರ ಬಿರುದಿಗೂ ಪಾತ್ರರಾದರು. ಹೀಗೆ ಇವರಿಗೆ ದೇಶ ವಿದೇಶಗಳ ಹಲವಾರು ಗೌರವ ಪದವಿಗಳು ದೊರಕಿದವು ಅಂತ. ಇನ್ನು ಮೂರನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿ ಅಂತ. ಅದರಲ್ಲಿ ಒಂದನೇದು, ರಾಧಾಕೃಷ್ಣನ್ರವರು ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಸೇವೆಯನ್ನು ಕುರಿತು ವಿವರಿಸಿ ಅಂತ. ಇದಕ್ಕುತ್ತರ, ರಾಧಾಕೃಷ್ಣನ್ ಶಿಕ್ಷಣ ಇಲಾಖೆಯ ಉಪ ಸಹಾಯಕ ಇನ್ಸ್ಪೆಕ್ಟರ್ ಆಗಿ ಮದ್ರಾಸಿನಲ್ಲಿ ಮೊದಲ ಸೇವೆಯನ್ನು ಆರಂಭಿಸಿದರು. ಅನಂತರ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜ್, ಸೈಯದ್ಪೇಟೆಯ ಟೀಚರ್ಸ್ ಟ್ರೈನಿಂಗ್ ಕಾಲೇಜ್, ಆಂಧ್ರದ ಅನಂತಪುರ ಹಾಗೂ ರಾಜಮಂಡ್ರಿಯ ಸರ್ಕಾರಿ ಕಲಾ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಿದರು. ನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದ ಉಪ ಪ್ರಾಧ್ಯಾಪಕರಾಗಿ ಹಾಗೂ ಕೋಲ್ಕತ್ತಾದಲ್ಲಿ ಪ್ರಾಧ್ಯಾಪಕರಾಗಿ ಸಲ್ಲಿಸಿದ ಸೇವೆ ಸ್ಮರಣೀಯವಾದುದು. ಇದಲ್ಲದೆ ಆಂಧ್ರ, ದೆಹಲಿ, ಬನಾರಸ್ ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿಯಾಗಿ ಸೇವೆ ಸಲ್ಲಿಸಿದರು. ರಾಧಾಕೃಷ್ಣನ್ರವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ರಾಧಾಕೃಷ್ಣನ್ರವರು ಬೋಧನಾ ಶೈಲಿ, ನಿರರ್ಗಳತೆ, ವಿಷಯದ ಮೇಲಿನ ಪ್ರಭುತ್ವ ವಿದ್ಯಾರ್ಥಿಗಳನ್ನು ಬಹುಬೇಗ ಆಕರ್ಷಿಸಿತು. ಶಿಕ್ಷಕನೊಬ್ಬನ ಗೌರವವು ಬೋಧನೆಯಿಂದಲೇ ವೃದ್ಧಿಸುತ್ತದೆ ಎಂಬುದನ್ನು ಅವರು ಬಲ್ಲವರಾಗಿದ್ದರು. ಇನ್ನು ಎರಡನೇದು, ರಾಧಾಕೃಷ್ಣನ್ರವರಿಗೆ ಮೈಸೂರಿನಲ್ಲಿ ನೀಡಿದ ಬೀಳ್ಕೊಡುಗೆಯ ವಿಶೇಷತೆಯನ್ನು ಕುರಿತು ವಿವರಿಸಿ ಅಂತ. ಇದಕ್ಕುತ್ತರ, ರಾಧಾಕೃಷ್ಣನ್ರವರಿಗೆ ಕಲ್ಕತ್ತಾ ವಿಶ್ವವಿದ್ಯಾಲಯದ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ನೇಮಕಗೊಂಡಾಗ ಮೈಸೂರಿನಿಂದ ಹೊರಟ ದಿನ ಅವರಿಗೆ ಕೊಟ್ಟಂಥ ವೈಭವದ ಬೀಳ್ಕೊಡುಗೆ ಯಾವುದೇ ಚಕ್ರವರ್ತಿಗೆ ದೊರೆತಿರಲಾರದು. ವಿದ್ಯಾರ್ಥಿಗಳೆಲ್ಲರೂ ಭಕ್ತಿ ಪ್ರೇಮದ ಚಿಲುಮೆ ಉಕ್ಕಿ ಬಂತು. ರಾಧಾಕೃಷ್ಣನ್ ಅವರನ್ನು ಮಹಾರಾಜ ಕಾಲೇಜಿನಿಂದ ರೈಲು ನಿಲ್ದಾಣಕ್ಕೆ ಕರೆದೊಯ್ಯುವಾಗ ಸರೋಟಿಗೆ ಕುದುರೆಯನ್ನು ಕಟ್ಟಲಿಲ್ಲ, ಸ್ವತಃ ವಿದ್ಯಾರ್ಥಿಗಳೇ ಎಳೆದೊಯ್ದರು. ರಾಧಾಕೃಷ್ಣನ್ರವರಿಗಾಗಿ ಕಾದಿರಿಸಿದ ಕಂಪಾರ್ಟ್ಮೆಂಟನ್ನು ಹೊರಗು ದಿಂಬು ಹಾಗೂ ರತ್ನಗಂಬಳಿಯನ್ನು ಹಾಸಿ ಮಲಗುವ ಸೀಟನ್ನು ನೆಲವನ್ನು ಹೂವಿನ ಸುಪ್ಪತ್ತಿಗೆಯಂತೆ ಮಾಡಿ ದೈವ ಮಂದಿರವನ್ನು ಭಕ್ತರು ಅಲಂಕರಿಸುವಂತೆ ಅಲಂಕರಿಸಲಾಗಿತ್ತು. ಅಷ್ಟೇ ಅಲ್ಲದೆ ರಾಧಾಕೃಷ್ಣರವರಿಗೆ ಜಯವಾಗಲಿ ಎಂಬ ಕೂಗು ರೈಲ್ವೆ ಸ್ಟೇಷನ್ನಿನ ಆವರಣದಲ್ಲೆಲ್ಲ ಮೊಳಗುತ್ತಿತ್ತು. ಭಾವೋದ್ರೇಕದಿಂದ ಅದೆಷ್ಟು ಜನ ಅತ್ತರೋ. ವಿದ್ಯಾರ್ಥಿಗಳು ತೋರಿದ ವಿಶ್ವಾಸ ಅವರ ಕಣ್ಣಿನಲ್ಲೂ ನೀರು ತಂದಿತು. ಇನ್ನು ಮೂರನೇ ಪ್ರಶ್ನೆ, ಹಿಂದೂ ಧರ್ಮ ಮತ್ತು ತತ್ವಶಾಸ್ತ್ರದ ಬಗ್ಗೆ ರಾಧಾಕೃಷ್ಣನ್ರವರ ಅಭಿಪ್ರಾಯವೇನು ವಿವರಿಸಿ ಅಂತ. ಇದಕ್ಕೆ ಉತ್ತರ, ರಾಧಾಕೃಷ್ಣನ್ರವರು ಹಿಂದೂ ಧರ್ಮದ ತತ್ವಶಾಸ್ತ್ರ ಮತ್ತು ಸಾಹಿತ್ಯವನ್ನೆಲ್ಲ ಅಧ್ಯಯನ ಮಾಡಿದರು. ಸ್ಟಾಲಿನ್, ವಿವೇಕಾನಂದರ ವಿಚಾರಧಾರೆ ಅವರ ಮನವನ್ನು ಆಕರ್ಷಿಸಿತು. ಹಿಂದೂ ಧರ್ಮವು ಒಂದು ವೈಚಾರಿಕ ಜೀವನ ಮಾರ್ಗವೆಂದು, ನೈತಿಕ ಗುಣಾತ್ಮಕ ವಿಷಯಗಳಿಂದ ಕೂಡಿದ್ದು ಮಾನವನ ಆಂತರಿಕ ಜೀವನದ ಬಗ್ಗೆ ಪ್ರಾಮುಖ್ಯತೆ ಉಳ್ಳದ್ದಾಗಿದೆ. ಹಿಂದೂ ಧರ್ಮವಾಗಲಿ ವೇದಾಂತವಾಗಲಿ ಅಸತ್ಯವನ್ನು ಹೇಳುವುದಿಲ್ಲ. ಭಾರತೀಯ ಚಿಂತನೆಗಳು ಯಾವುದೋ ವಿಚಿತ್ರ ಮತ್ತು ನಿಗೂಢ ಪರಿಕಲ್ಪನೆಗಳಾಗಿಲ್ಲ. ಜೀವನದ ನಾಡಿಮಿಡಿತಗಳನ್ನು, ಸೂಕ್ಷ್ಮ ಮನಸ್ಸಿನ ಚಿಂತನೆಗಳನ್ನು ತಿಳಿಯಪಡಿಸುವುದಾಗಿದೆ ಎಂದು ಸರಳವಾಗಿ ಹೇಳಿದರು. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಎಂದು ತಮ್ಮ ನಿಲುವನ್ನು ವ್ಯಕ್ತಪಡಿಸಿದರು. ಅಂತೆಯೇ ರಾಧಾಕೃಷ್ಣರು ಶ್ರೇಷ್ಠ ಶಿಕ್ಷಣ ತಜ್ಞ, ಮಹಾತತ್ವಜ್ಞಾನಿ ಹಾಗೂ ಮಾನವತಾವಾದಿಯಾಗಿ ಬಹುಮುಖ ಪ್ರತಿಭೆಯಿಂದ ವಿಶ್ವವಿಖ್ಯಾತರಾಗಿರುವವರು. ಇನ್ನು ಮುಂದಿನ ಹೆಡ್ಡಿಂಗು, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ. ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು ಅಂತ. ಇದು ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಸಂದರ್ಭ ಪ್ರಸ್ತುತ ಈ ವಾಕ್ಯವನ್ನು ರಷ್ಯಾ ದೇಶದ ಅಧ್ಯಕ್ಷ ಸ್ಟಾಲಿನ್ ರವರು ರಾಧಾಕೃಷ್ಣನ್ ರವರಿಗೆ ಮಾಸ್ಕೋದಲ್ಲಿ ನೀಡಿದ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ಈ ಮೇಲ್ಕಂಡ ಮಾತನ್ನು ಹೇಳಿದರು. ಇನ್ನು ವಿವರಣೆ, ಸ್ಟಾಲಿನ್ ರವರು ರಾಧಾಕೃಷ್ಣನ್ ರವರನ್ನು ಬೀಳ್ಕೊಡುವಾಗ ಆತ್ಮೀಯತೆಯಿಂದ ಭಾವುಕರಾಗಿ, ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು, ನೀವು ನಮ್ಮನ್ನು ಬಿಟ್ಟು ಹೋಗುತ್ತಿರುವಿರಿ, ನನಗೆ ತುಂಬ ದುಃಖ ನೀಡಿದೆ, ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನ ಆಸೆ ಎಂದು ಹೇಳಿದರು. ವಿಶೇಷತೆ ಇಲ್ಲಿ ರಾಧಾಕೃಷ್ಣನ್ರವರ ವ್ಯಕ್ತಿತ್ವ ಕೇವಲ ದೇಶೀಯರನ್ನು ಮಾತ್ರವಲ್ಲ ವಿದೇಶಿಯರನ್ನು ಆಕರ್ಷಿಸಿತ್ತು ಎಂಬುದನ್ನು ಇದರಿಂದ ತಿಳಿಬೋದು ಅಂತ. ಇನ್ನು ಎರಡನೇದು, ಆರ್ಥಿಕ ಪರಿಸ್ಥಿತಿ ತಮ್ಮ ಸಾಧನೆಯಲ್ಲಿ ನಿವಾರಿಸಲಾಗದ ತೊಡಕೆಂದು ಭಾವಿಸಲಿಲ್ಲ ಅಂತ. ಇದು ಕುತ್ರ ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಬಡತನ ಬೇಗೆಯಲ್ಲಿ ಬಳಲುತ್ತಿದ್ದ ರಾಧಾಕೃಷ್ಣನ್ರವರಿಗೆ ಅವರ ವಿದ್ಯಾಭ್ಯಾಸ ಮುಂದುವರಿಸಲು ಕಷ್ಟವಾದರೂ ಅದನ್ನು ಸಾಧಿಸಿದರು. ಅವರ ಪ್ರಿಯ ವಿಷಯವಾದ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದರು ಎನ್ನುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಸಂಗ್ರಹಕಾರರು ತಿಳಿಸಿದ್ದಾರೆ. ಇನ್ನು ವಿವರಣೆ, ಮನೆಯ ಜವಾಬ್ದಾರಿ ಹೊತ್ತ ರಾಧಾಕೃಷ್ಣನ್ರವರಿಗೆ ವಿದ್ಯಾಭ್ಯಾಸ ಮುಂದುವರಿಸುವುದು ಕಠಿಣವಾದರೂ ಅವರಿಗೆ ವ್ಯಾಸಂಗದಲ್ಲಿ ಹೆಚ್ಚು ಆಸಕ್ತಿ ಇರೋದರಿಂದ ಅವರು ತಮ್ಮ ಕಿರಿಯ ಸಹಪಾಠಿಗಳಿಗೆ ಮನೆ ಪಾಠ ಹೇಳಿ ಹಣ ಗಳಿಸಿ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದರು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಇನ್ನು ವಿಶೇಷತೆ ಅಂತಂದರೆ ಆರ್ಥಿಕ ಪರಿಸ್ಥಿತಿ ಮನುಷ್ಯನ ಸಾಧನೆಯಲ್ಲಿ ತೊಡಕು ಆಗಲಾರದು ಎಂಬ ನೀತಿ ಸಂದೇಶ ಈ ಒಂದು ವಾಕ್ಯದಲ್ಲಿ ಮೂಡಿಬಂದಿದೆ ಅಂತ. ಇನ್ನು ಮೂರನೇದು ಏರು ಜೌವನದ ಯುವಕರಂತೆ ಹಾಸ್ಯ ವಿನೋದಗಳಲ್ಲಿ ಅಂತ. ಇದಕ್ಕುತ್ತರ ಪ್ರಸ್ತಾವನೆ. ಪ್ರಸ್ತುತ ವಾಕ್ಯವನ್ನು ಆದರ್ಶ ಶಿಕ್ಷಕ ಸರ್ವೆಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ರಾಧಾಕೃಷ್ಣನ್ರವರು ಒಬ್ಬ ಆದರ್ಶ ಶಿಕ್ಷಕರು ಮಾತ್ರರಾಗಿರದೆ ಸಂದರ್ಭಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳೊಂದಿಗೆ ಬೆರೆತು ನಕ್ಕು ನಗಿಸುವ ಅವರ ಪ್ರಕೃತಿಯ ಬಗ್ಗೆ ತಿಳಿಸುತ್ತೆ ವಾಕ್ಯವನ್ನು ಹೇಳಲಾಗಿದೆ. ಸ್ವಾರಸ್ಯ: ರಾಧಾಕೃಷ್ಣನ್ರವರು ತಮ್ಮ ಬೋಧನಾ ಶೈಲಿಯಿಂದ, ನಿರರ್ಗಳತೆಯಿಂದ ಹಾಗೂ ವಿಷಯದ ಮೇಲೆ ಪ್ರಭುತ್ವದಿಂದ ವಿದ್ಯಾರ್ಥಿಗಳನ್ನು ಬಹುಬೇಗ ತಮ್ಮೊಡನೆ ಆಕರ್ಷಿಸುತ್ತಾ ಇದ್ದರು. ಅಲ್ಲದೆ ಕೆಲವು ಸಮಯ ಸಂದರ್ಭಕ್ಕೆ ತಕ್ಕಂತೆ ತಾವು ಒಬ್ಬ ಪ್ರಾಧ್ಯಾಪಕರು ಎಂಬುದನ್ನು ಮರೆತು ಯುವಕರಂತೆ ಹಾಸ್ಯ ವಿನೋದಗಳಲ್ಲಿ ತೊಡಗುತ್ತಿದ್ದರು. ವಿಶೇಷತೆ: ಶಿಕ್ಷಕನೊಬ್ಬನ ವ್ಯಕ್ತಿತ್ವ ಆತನ ಬೋಧನೆಯಿಂದಲೇ ವೃದ್ಧಿಸುತ್ತದೆ. ಅದರ ಜೊತೆಗೆ ಅವರ ಸೌಜನ್ಯ, ಸ್ನೇಹಶೀಲತೆಯು ಇಲ್ಲಿ ಕಾಣಬರುತ್ತೆ ಅಂತ ಹೇಳಲಾಗಿದೆ. ಇನ್ನು ನಾಲ್ಕನೇದು, ಅಶೋಕನು ಕಳಿಂಗ ಯುದ್ಧದ ಅನಂತರ ಶ್ರೇಷ್ಠ ಮನುಷ್ಯವಾದಂತೆ ನೀವು ಆಗುವಿರಿ ಅಂತ. ಇದಕ್ಕುತ್ತರ ಪ್ರಸ್ತಾವನೆ. ಪ್ರಸ್ತುತ ವಾಕ್ಯವನ್ನು ಆದರ್ಶ ಶಿಕ್ಷಕ ಸರ್ವೆಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ರಾಧಾಕೃಷ್ಣನ್ರವರು ರಷ್ಯಾ ದೇಶಕ್ಕೆ ಹೋಗಿ ಮೊದಲ ಬಾರಿ ಸ್ಟಾಲಿನ್ ರವರನ್ನು ಭೇಟಿಯಾದಾಗ ಸ್ಟಾಲಿನ್ ರವರಿಗೆ ರಾಧಾಕೃಷ್ಣನ್ ಈ ಮಾತನ್ನು ಹೇಳಿದರು. ಸ್ವಾರಸ್ಯ: ಕಳಿಂಗ ಯುದ್ಧದ ನಂತರ ಅಶೋಕ ಚಕ್ರವರ್ತಿಯು ಶಾಂತಿ ಅಹಿಂಸೆಯ ಪ್ರಚಾರವನ್ನು ಬೌದ್ಧ ಧರ್ಮ ಪ್ರಸಾರ ಮಾಡಿ ಜಗದ್ವಿಖ್ಯಾತನಾದನು. ಅದೇ ರೀತಿ ತಾವು ಕೂಡ ಅಶೋಕನಂತೆ ಬದಲಾಗುವಿರಿ, ಅಂದರೆ ಹಿಂಸೆಯನ್ನು ತ್ಯಜಿಸಿ ಒಳ್ಳೆ ಮಾರ್ಗದಲ್ಲಿ ಹೋಗ್ತೀರಿ ಅಂತ ರಾಧಾಕೃಷ್ಣನ್ರವರು ಸ್ಟಾಲಿನ್ ರವರನ್ನು ಮೊದಲ ಸರಿ ಭೇಟಿಯಾದಾಗ ಈ ವಾಕ್ಯವನ್ನು ಹೇಳಿದ್ರು ಅಂತ. ಇನ್ನು ಐದನೇದು, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಅಂತ. ಇದು ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಆದರ್ಶ ಶಿಕ್ಷಕ ಸರ್ವೆಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ರಾಧಾಕೃಷ್ಣನ್ರವರು ಕೆನಡಾ ದೇಶದ ರೇಡಿಯೋದಲ್ಲಿ ಪ್ರಸಾರವಾಗುವ ಭಾಷಣ ಮಾಡುತ್ತಾ ಈ ಮಾತನ್ನು ಹೇಳಿದರು. ವಿವರಣೆ: ರಾಧಾಕೃಷ್ಣನ್ರವರು ಭಾರತದ ದೇಶದ ಹಿಂದೂ ಧರ್ಮ ಹಾಗೂ ನಮ್ಮ ಸಂಸ್ಕೃತಿಯ ಬಗ್ಗೆ ಮಾತನಾಡುತ್ತಾ ಹಾಗೂ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಬಗ್ಗೆ ತಿಳಿಸುತ್ತಾ ಕೆನಡಾ ದೇಶದ ರೇಡಿಯೋ ಮೂಲಕ ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಎಂಬ ತಮ್ಮ ನಿಲುವನ್ನು ವ್ಯಕ್ತಪಡಿಸುವರು. ಇಲ್ಲಿ ರಾಧಾಕೃಷ್ಣನ್ರವರು ವಿಶ್ವಮಾನವ ಸಂದೇಶವನ್ನು ನೀಡಿದ್ದಾರೆ ಅಂತ. ಇನ್ನು ಮುಂದಿನ ಹೆಡ್ಡಿಂಗು, ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ನೀಡಿರುವ 4 ಆಯ್ಕೆಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ. ರಾಧಾಕೃಷ್ಣರವರ ಸಾಧನೆಯಲ್ಲಿ ವಿಶೇಷ ಸಹಕಾರ ನೀಡಿದವರು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಅವರ ಪತ್ನಿಯಾಗಿದ್ದರು. ಇನ್ನು ಎರಡನೇದು, ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ರಾಧಾಕೃಷ್ಣನ್ರವರು ಉತ್ತಮ ವಿದ್ಯಾರ್ಥಿ ಎಂದು ಪರಿಗಣಿಸಲ್ಪಟ್ಟ ವಿಷಯ ಯಾವುದು ಅಂತ, ಅದು ತತ್ವಶಾಸ್ತ್ರ. ಇನ್ನು ಮೂರನೇದು, ರಾಧಾಕೃಷ್ಣನ್ರವರು ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ ವಿಶ್ವವಿದ್ಯಾಲಯ ಯಾವುದು ಅಂತ, ಅದು ಆಕ್ಸ್ಫರ್ಡ್ ಅಂತ. ಇನ್ನು ನಾಲ್ಕನೇದು, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಎಂಬ ರಾಧಾಕೃಷ್ಣನ್ರವರು ರೇಡಿಯೋ ಪ್ರಸಾರ ಭಾಷಣ ಮಾಡಿದಂಥ ದೇಶ ಯಾವುದು? ಅದು ರಷ್ಯಾ ದೇಶ.
ಇನ್ನು ಐದನೇದು, ಭಾರತ ಮತ್ತು ರಷ್ಯಾದ ಬಾಂಧವ್ಯವನ್ನು ವೃದ್ಧಿಗೊಳಿಸಿದ ರಾಧಾಕೃಷ್ಣನ್ ರವರನ್ನು ಪ್ರಶಂಸೆ ಮಾಡಿದವರು ಯಾರು ಅಂತ, ಅದಕ್ಕೆ ಜವಾಹರ್ಲಾಲ್ ನೆಹರು ಅಂತ. ಇನ್ನು ಹೊಂದಿಸಿ ಬರೆಯಿರಿ, ಸ್ಟಾಲಿನು, ಹರ್ಮನ್ಸ್ಬರ್ಗು, ಭಾರತೀಯ ವಿದ್ಯಾಭವನ, ಆಕ್ಸ್ಫರ್ಡು, ಸೆಪ್ಟೆಂಬರ್ 5 ಅಂತ. ಇದಕ್ಕೆ ಉತ್ತರ ಸ್ಟಾಲಿನು ಮಾಸ್ಕೋ ದೇಶದ ಅಧ್ಯಕ್ಷರಾಗಿದ್ದರು. ಇನ್ನು ಹರ್ಮನ್ಸ್ಬರ್ಗ್ ಅನ್ನೋದು ಮಿಷನರಿ ಶಾಲೆ. ಇನ್ನು ಭಾರತೀಯ ವಿದ್ಯಾಭವನ ಅದು ಬ್ರಹ್ಮ ವಿದ್ಯಾಭಾಸ್ಕರ ಅನ್ನೋ ಒಂದು ಪದವಿಯನ್ನು ಕೊಡುತ್ತೆ ರಾಧಾಕೃಷ್ಣನ್ರವರಿಗೆ. ಆಕ್ಸ್ಫರ್ಡು ಅದು ಯೂನಿವರ್ಸಿಟಿ ಅದು. ಇನ್ನು ಸೆಪ್ಟೆಂಬರ್ 5 ರಾಷ್ಟ್ರೀಯ ಶಿಕ್ಷಕ ದಿನಾಚರಣೆ, ರಾಧಾಕೃಷ್ಣನ್ರವರ ಹುಟ್ಟಿದ ದಿನ. ಇನ್ನು ಭಾಷಾಭ್ಯಾಸ, ಸಂಸ್ಕೃತ ಸಂಧಿ ಎಂದರೇನು, ಅದರ ವಿಧಗಳು ಯಾವುವು? ಕನ್ನಡ ಭಾಷೆಗೆ ಸಂಸ್ಕೃತ ಪದಗಳು ಸೇರ್ಪಡೆಯಾಗಿವೆ. ಇಂತಹ ಸಂಸ್ಕೃತ ಪದಗಳೇ ಸೇರಿ ಸಂಧಿಯಾದರೆ ಅವುಗಳನ್ನು ಸಂಸ್ಕೃತ ಸಂಧಿ ಎನ್ನುವರು. ಸಂಸ್ಕೃತ ಸಂಧಿಯಲ್ಲಿ ಎರಡು ವಿಧಗಳಿದ್ದಾವೆ, ಒಂದು ಸ್ವರಸಂಧಿ, ವ್ಯಂಜನ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದ್ರೇನು, ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ದಾರೆ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರೀತಾರೆ. ಉದಾಹರಣೆ ರವಿ ಪ್ಲಸ್ ಇಂದ್ರ. ನೋಡಿ, ಇಲ್ಲಿ ಇ ಇ ಅನ್ನೋ ಪದ ಬರುತ್ತೆ. ರವಿ ಇಲ್ಲೂ ಇ ಇದೆ, ಇಂದ್ರ ಇಲ್ಲೂ ಇದೆ. ಆದರೆ ಅವೆರಡರ ಜಾತಿಯಲ್ಲಿ ಅಂದರೆ ಅವೆರಡರ ಸ್ಥಳದಲ್ಲಿ ಅದೇ ಜಾತಿಯ ದೀರ್ಘ ರವಿ, ರವೀಂದ್ರ ಅನ್ನೋ ಪದ ಬಂದಿದೆ. ಅದೇ ರೀತಿ ಗುರು ಪ್ಲಸ್ ಉಪದೇಶ, ಗುರುಪದೇಶ, ಇದು ಸಹ ಇಲ್ಲಿ ಊ ಇದೆ, ಇಲ್ಲೂ ಊ ಇದೆ. ಆದರೆ ಇಲ್ಲಿ ಸಂಧಿ ಪದದಲ್ಲಿ ಊ ಅನ್ನೋ ಒಂದು ದೀರ್ಘ ಸ್ವರ ಬಂದಿದೆ. ಇನ್ನು ಮೂರನೇದು ಗುಣಸಂಧಿ ಅಂದ್ರೇನು, ಉದಾಹರಣೆ ಕೊಡಿ ಅಂತ. ಇಲ್ಲಿ ಆ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಎ ಕಾರವು, ಇನ್ನು ಉ ಉ ಕಾರಗಳು ಪರವಾದರೆ ಓ ಕಾರವು, ಇನ್ನು ರು ಕಾರಕ್ಕೆ ಆರ್ ಕಾರ ಆದೇಶವಾಗಿ ಬಂದರೆ ಅದು ಗುಣಸಂಧಿ. ನೋಡಿರಿ, ಏಕ ಪ್ಲಸ್ ಏಕ, ಇಲ್ಲಿ ಏಕೈಕ ಅಂತ ಇಲ್ಲಿ ಆ ಬಂದಿದೆ ಪೂರ್ವಪದದಲ್ಲಿ, ಹೌದಾ, ಉತ್ತರ ಪದದಲ್ಲಿ ಎ ಬಂದಿದೆ. ನೆಕ್ಸ್ಟು ಸಂಧಿ ಪದದಲ್ಲಿ ಐ ಅನ್ನೋದು ಬಂದಿದೆ. ಅದೇ ರೀತಿ ಎರಡನೇದು ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಮಹಾ ಪ್ಲಸ್ ಋಷಿ ಮಹರ್ಷಿ. ಈಗ ಕೊಟ್ಟಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಂದನೇದು ಹಿತ್ತಲ ಗಿಡ ಮದ್ದಲ್ಲ ಅಂತ, ಇದು ಅತಿ ಪರಿಚಯ ಅತಿ ಸಲಿಗೆ ಅಸಡ್ಡೆಗೆ ಕಾರಣವಾಗುತ್ತೆ ಅಂತ ಎಂಬ ಮಾತನ್ನು ಈ ಗಾದೆ ಮಾತು ವ್ಯಕ್ತಪಡಿಸುತ್ತೆ. ನಮ್ಮ ಒಡನಾಡಿಗಳಲ್ಲಿ ಅತಿ ಪರಿಚಯ ಇರುವವರಲ್ಲಿ ನಾವು ಅವರ ಅವಗುಣವನ್ನೇ ನೋಡ್ತೀವಿ, ಅವರ ಸದ್ಗುಣಗಳನ್ನು ಗಮನಿಸಲ್ಲ. ಅವರ ಬೆಲೆ ನಮ್ಮ ಮಾತಿಗೆ ಅರಿವಿಗೆ ಬರೋದಿಲ್ಲ. ಬೇರೆ ಯಾರೋ ಅವರ ಹಿರಿಮೆಯನ್ನು ತಿಳಿಸಿದಾಗ ಅದರತ್ತ ನಾವು ಗಮನ ಕೊಡ್ತೀವಿ. ನಮ್ಮವರ ಪ್ರತಿಭೆ ಸುಗುಣಗಳನ್ನು ಕಾಣದ ಕುರುಡರು ನಾವಾಗಿರ್ತೀವಿ. ಬೇರೆಯವರು ಅದನ್ನು ನಮಗೆ ತೋರಿಸ್ಕೊಡ್ಬೇಕಾದ ಸ್ಥಿತಿ ಇದೆ. ನಮ್ಮವರನ್ನು ವಿದೇಶಿಯರು ಹೊಗಳಿದ ಮೇಲೆ ನಾವು ಅವರ ಜೊತೆ ಜೊತೆ ದನಿಗೂಡಿಸ್ತೀವಿ, ಆವಾಗಲೇ ಅವ್ರ ಬೆಲೆ ಗೊತ್ತಾಗೋದು ಅಂತ. ಆಯುರ್ವೇದ ಪ್ರಕೃತಿಯ ಪ್ರತಿಯೊಂದು ಗಿಡದಲ್ಲಿ ಔಷಧಿ ಗುಣ ಇದೆ ಅಂತ ಹೇಳುತ್ತೆ. ಆದರೆ ಅದರ ಅರಿವು ಉಳ್ಳವನಿಗೆ ಮಾತ್ರ ಅದರ ಪ್ರಯೋಜನ ಗೊತ್ತಿರುತ್ತೆ, ಇಲ್ಲದವನಿಗೆ ಅದು ಅಪ್ರಯೋಜಕ ಆಗಿ ಕಾಣುತ್ತೆ. ಹಾಗೆ ಹಿತ್ತಲಿನಲ್ಲಿರ್ತಕ್ಕಂಥ ಮದ್ದಿನ ಗಿಡ ಅದರ ಮಹತ್ವ ಅರಿಯದವನಿಗೆ ಅದು ಮದ್ದಾಗೋದಿಲ್ಲ. ನೆರೆಹೊರೆಯಲ್ಲಿರ್ತಕ್ಕಂಥ ಜ್ಞಾನಿ ಅಜ್ಞಾನಿ ಅನ್ನಿಸ್ಕೊಳ್ತಾನೆ. ಗುಣವನ್ನು ತಿಳಿಯಲಾದವನಿಗೆ ಎಲ್ಲವೂ ನಿಷ್ಪ್ರಯೋಜಕ ಆಗುತ್ತೆ ಅನ್ನೋದೇ ಈ ಗಾದೆಯ ಮಾತಿನ ಅರ್ಥ ಅಂತ. ಇನ್ನು ಎರಡನೇದು ದೂರದ ಬೆಟ್ಟ ಕಣ್ಣಿ ನುಣ್ಣಗೆ ಅಂತ.
ಬೆಟ್ಟವನ್ನು ಬಹಳ ದೂರದಿಂದ ನಿಂತು ನೋಡಿದಾಗ ಅದರ ಮೇಲಿರ್ತಕ್ಕಂಥ ಮರಗಿಡಗಳು, ಹಳ್ಳ ಕೊಳ್ಳ, ಏರು ತಗ್ಗುಗಳು ಯಾವುದೂ ಕಣ್ಣಿಗೆ ಕಾಣೋದಿಲ್ಲ. ಬೋಳು ಬೋಳಾದ ಒಂದು ಗುಡ್ಡದಂತೆ ಗೋಚರಿಸುತ್ತೆ. ಆದರೆ ಬೆಟ್ಟದ ಹತ್ತಿರ ಹೋದಾಗಲೇ ಅದರ ಸ್ಪಷ್ಟ ರೂಪ ಕಣ್ಣಿಗೆ ಕಾಣಿಸುತ್ತೆ. ಆಗಲೇ ಅಲ್ಲಿರ್ತಕ್ಕಂಥ ಬಂಡೆಗಳು, ಆಳವಾದ ಕಣಿವೆ, ಎರಳಿತ, ಕಾಡು, ಹಳ್ಳ, ದಿನ್ನೆ ಇವುಗಳ ಪರಿಚಯ ಆಗುತ್ತೆ. ಅದರಂತೆ ಯಾವ ವ್ಯಕ್ತಿಯನ್ನಾದರೂ ದೂರದಿಂದ ಅರ್ಥ ಮಾಡಿಕೊಳ್ಳೋದು ಅಸಾಧ್ಯ. ಒಮ್ಮೆ ನೋಡೋದ್ರಿಂದ, ಮಾತನಾಡೋದ್ರಿಂದ, ಪತ್ರವ್ಯವಹಾರ ಮಾಡೋದ್ರಿಂದ ಅವನ ಒಳ್ಳೆ ಗುಣ, ಕೆಟ್ಟ ಗುಣ ಗೊತ್ತಾಗೋದಿಲ್ಲ. ಅವನ ಸಾಮೀಪ್ಯದಿಂದಲೇ, ಸವಾಸದಿಂದ ಮಾತ್ರ ಅವನಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಅಥವಾ ಸುಗುಣಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಅದರಿಂದ ದೂರದಿಂದಲೇ ನೋಡಿ ಯಾರ ಬಗ್ಗೆಯೂ ಖಚಿತ ಅಭಿಪ್ರಾಯವನ್ನು ಹೊಂದಬಾರ್ದು. ಹತ್ತಿರದಿಂದ ಗಮನಿಸಿದ ಮೇಲೆ ಈ ನಿರ್ಧಾರಕ್ಕೆ ಬರಬೇಕು ಎಂಬುದನ್ನು ಈ ಗಾದೆ ತಿಳಿಸಿ ಹೇಳುತ್ತೆ ಅಂತ.